ತೆಗಿಲಿಕ್ಕೆ ನೋಡುದಾ ಬಾಬಾ? ಎಂತ ಮಾಡ್ತಿದ್ಯಾ? ಪೆಟ್ಟು ಕೊಡ್ತೇನೆ. ತಾ. ತಾ, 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 ತಾ. ಬಾಬಾ ಇಲ್ಲಿ ನೋಡು, ಖಾಲಿ ಆಯ್ತದಲ್ಲಿ. ಬಾಬಾ ಫ್ರಂಟ್ ನೋಡ ಬಾಬಾ, ಅಲ್ಲಿ ನೋಡು. ಇದು ನಮ್ಮ ಮನೆಯಲ್ಲಿ ಮೊನ್ನೆ ಆದದ್ದು ನೋಡಿ, ಭಯ ಆಯಿತು, ಸಡನ್ನಾಗಿ ಹತ್ತಿದ್ದು. ಸೊ ಮತ್ತು ಅದು ಗಾಳಿ ಮಿಕ್ಕ ಮೇಲೆ ನಾವು ತೆಗ್ದದ್ದು ಅದು. ಲಕ್ಷ್ಮಣ ಫಲ ಇದು ಸೀತಾಫಲ ಮತ್ತು ರಾಮಫಲಕ್ಕಿಂತ ಅಷ್ಟು ಒಳ್ಳೆಯದಿರಲ್ಲ. ನಾನು ಕಟ್ ಮಾಡಿದ್ದೆ ಇದು ಹಾಳಾಗತ್ತೆ ಅಂತ. ಇದು ಹುಳಿ ಹುಳಿ ಆಗಿದೆ. ಈ ಕಡೆ ನೋಡ್ತೀನಿ, ಇದು ಇನ್ನೂ ಕಾಯಿದೆ, ಇನ್ನು ಇದು ಇದಾಗಬೇಕಷ್ಟೆ. ಏನು ಮಾಡೋಂಗಿಲ್ಲ, ಮತ್ತು ಚೆನ್ನಾಗಿಲ್ಲ, ಹುಳಿ ಇದೆ, ಹುಳಿ ಅದು ಚೆನ್ನಾಗಿರಲ್ಲ ಅಷ್ಟೊಂದು. ಸೊ ಇದು ಗೊತ್ತಾ, ಇದು ದಾರೆ ಪುಳಿ ಅಂತ ಹೇಳ್ತಾರೆ. ನಿಮ್ಮ ಸೈಡ್ ಎಂತ ಹೇಳ್ತಾರೆ ಅಂತ ಗೊತ್ತಿಲ್ಲ, ದಾರೆ ಪುಳಿ ಅಂತ. ಇಲ್ಲಿ ಮ್ಯಾಂಗ್ಳೂರ್ ಸೈಡ್ ದಾರೆ ಪುಳಿ ಹೇಳ್ತಾರೆ. ಹ್ಞೂ ಹುಳಿ ಇಲ್ಲ ಅಷ್ಟೊಂದು, ಸ್ವೀಟ್ ಇದೆ. ಹಣ್ಣು ಇದು ಸ್ವಲ್ಪ. ಅಂದರೆ ಇವಾಗ ಪಾಪು ಅವರು ಹೋಗಿದ್ರು ಆಂಟಿ ಮನೆಗೆ, ಅಲ್ಲಿಂದ ತಗೊಂಡು ಬಂದಿದ್ದಾರೆ. ನೋಡಿ, ಉಪ್ಪು ಮೆಣಸೆಲ್ಲ ಹಾಕಿದರೆ, ಮೆಣಸು ನೋಡಿ ಉಪ್ಪೆಲ್ಲ ಹಾಕಿ ಚೆಂದ ಆಗ್ತದೆ ತಿನ್ಕ. ಹ್ಞೂ ತುಂಬ ಹುಳಿ ಚೆನ್ನಾಗಿ. ಹ್ಞೂ ಗೊತ್ತಾ, ಬರ್ಫಿ, ನಂದಿನಿ ಬರ್ಫಿ ಸಕ್ಕತ್ತಾಗಿದೆ. ನಂಗಿಷ್ಟ ಕ್ಯಾಶುದು. ಇವತ್ತೆಲ್ಲ ಫುಡ್ಡು ಇವತ್ತೆಲ್ಲ ತಿನ್ನದೆ ಬೆಳಗ್ಗೆ ಸಿಗಲಿಲ್ಲ ನನಗೆ ವ್ಲಾಗ್ ಮಾಡಲಿಕ್ಕೆ. ಹಾಯ್ ಹೇಳು. ಇವತ್ತು ಬಂದಿದ್ದಾನೆ, ಉಪದ್ರ ಮಾಡ್ತಾ ಇದ್ದಾನೆ ತುಂಬ ನಮಗೆ. ಏ ಹ್ಞೂ ಕೊಂಡೋಗಿವ ನಾನು. ಬಾ, ಹಾಗೆ ಬಾ, ಹಾಗೆ ಬಾ.